Hi all, welcome back to my YouTube channel Rashmi Shetty life ಸ್ಟೈಲ್ಗೆ ಸ್ವಾಗತ. ತುಂಬ ದಿನ ಆದಮೇಲೆ ಈ ಥರ ವೀಡಿಯೋಸ್ನ ಮಾಡ್ತಾ ಇದ್ದೀನಿ. ಇವತ್ತು ಶನಿವಾರ ಆಗಸ್ಟ್ ಟೆನ್ನು. ನಾನು ನನ್ನ ಫ್ರೆಂಡು ಹಾಗೆ ನಮ್ಮಮ್ಮ ಹಾಗೆ ಅವಳ ತಂಗಿನೂ ಕೂಡ ಬರ್ತಾಳೆ. chikpete ಗೆ ಹೋಗ್ತಾ ಇದ್ದೀವಿ. ನಮ್ಮನೆಯಲ್ಲೇನು ಲಕ್ಷ್ಮಣ ಕೂರಿಸಲ್ಲ, ಆ ಪದ್ಧತಿಯನ್ನು ಇನ್ನೂ ನಡ್ಸ್ಕೊಂಡು ಬಂದಿಲ್ಲ. ಮುಂದಿನ ದಿನಗಳಲ್ಲಿ ನೋಡೋಣ, ಆದರೆ ಖಂಡಿತ ಮಾಡ್ತೀನಿ. ಇವಾಗ ನನ್ನ ಫ್ರೆಂಡ್ ಮನೆಯಲ್ಲಿ ಲಕ್ಷ್ಮಣ ಕೂರಿಸ್ತಾರೆ ಪ್ರತಿ ವರ್ಷ. ಹಾಗಾಗಿ ಅವರಿಗೆ ಸ್ಯಾರೀಸ್ ಎಲ್ಲ ತೊಗೊಳಕ್ಕಿತ್ತಂತೆ, ಬರ್ತೀಯಾ ಕೇಳಿದ್ಲು. ನಾನು ಕೂಡ ಸರಿ ಆಯಿತು ಬರ್ತೀನಿ ಅಂತ ಹೇಳಿದೆ. ಯಾಕಂದರೆ ತುಂಬ ದಿನ ಆಯಿತು ನಾನು ಕೂಡ ಯಾವುದೇ ಸ್ಯಾರೀಸ್ ಆಗಲಿ ತೊಗೊಂಡಿಲ್ಲ. ಇಷ್ಟ ಆದರೆ ತೊಗೊಳ್ಳೋಣ ಅಂತ ಹೇಳಿ, ಶೋರ್ ಇಲ್ಲ, ಇಷ್ಟ ಆದರೆ ಮಾತ್ರ ತೊಗೊತೀನಿ, ಇಲ್ಲ ಅಂತ ಹೇಳಿದರೆ ತೊಗೊಳ್ಳೋದಿಲ್ಲ. ಹಾಗೆ ನೋಡ್ಕೊಂಡು ಬಂದಾಗತ್ತೆ, ಸರಿ ಬರ್ತೀನಿ ಅಂತ ಹೇಳಿದೆ. ಹಾಗಾಗಿ ಹೋಗ್ತಾ ಇದ್ದೀವಿ. ಮಾರ್ನಿಂಗ್ ಇವತ್ತು ರಾಗಿ ಮತ್ತು ಗೋಧಿ ಹಿಟ್ಟು ಹಾಕಿಬಿಟ್ಟು ಪೂರಿ ಮಾಡಿದ್ದೆ, ಹಾಗೂ ಚನ್ನ ಮಸಾಲ ಕೂಡ ಮಾಡಿದ್ದೆ, ಚೆನ್ನಾಗಿರುತ್ತೆ ಅಂತ. ಅದನ್ನು ತಿಂದ್ಬಿಟ್ಟು ಇವಾಗ ರೆಡಿಯಾಗಿದ್ದೀನಿ. ನನ್ನ ಫ್ರೆಂಡು ಫ್ರೆಂಡು ಕಾಲ್ ಮಾಡ್ತೀನಿ ಅಂತ ಹೇಳಿದ್ಲು. ಬಂದು ಕಾಲ್ ಮಾಡಿದ ಮೇಲೆ ಕೆಳಗೆ ಬಾ ಸಾಕು ಅಂತ ಹೇಳಿ, ಹಾಗಾಗಿ ವೆಯ್ಟ್ ಮಾಡ್ತಾ ಇದ್ದೀನಿ. ತುಂಬ ದಿನಗಳಾದಮೇಲೆ ವೀಡಿಯೋಸ್ನ ಮಾಡ್ತಾ ಇದ್ದೀನಿ. ಈ ಹಿಂದೆ ಎಲ್ಲ ಹಾಕಿರೋ ವೀಡಿಯೋಸ್ ಏನಪ್ಪ ಅಂತ ಹೇಳಿದರೆ, ಆಲ್ರೆಡಿ ನಾನು ತೊಗೊಂಡಿದ್ದೆ, ಬ್ಯಾಕ್ ಒನ್ ಮಂತ್ ಬ್ಯಾಕ್ ಹಂಗೆಲ್ಲ ವೀಡಿಯೋಸ್ನ ತೊಗೊಂಡಿದ್ದೆ. ಬಟ್ ಅಪ್ಲೋಡ್ ಮಾಡೋಕ್ಕಾಗ್ತಾ ಇರಲಿಲ್ಲ, because ನನಗೂ ಹುಷಾರಿರಲಿಲ್ಲ, ನಮ್ಮ ಅಮ್ಮಂಗೆ ಹುಷಾರಿರಲಿಲ್ಲ, ನನ್ನ ಹಸ್ಬೆಂಡಿಗೆ ಹುಷಾರಿರಲಿಲ್ಲ, ಹಾಗೆ ಪಾಪುಗೂ ಕೂಡ ಹುಷಾರಿಲ್ಲ. ಇವತ್ತು ಕೂಡ ಅವನಿಗೆ ಸ್ವಲ್ಪ ಕೆಮ್ಮ ಇದೆ, ಜ್ವರ ಇತ್ತು, ಜ್ವರ ಕಡಿಮೆ ಆಗಿದೆ, ಕೆಮ್ಮ ಇದೆ. ಒಬ್ಬೊಬ್ಬರಿಗೆ ಹುಷಾರಿಲ್ಲದೆ ಇರೋದ್ರಿಂದ ಸೊ ಅವ್ರನ್ನ ನೋಡ್ಕೋಬೇಕು. ಹಾಗಾಗಿ ನನಗೆ ಟೈಮಿಂಗ್ ಸಿಗ್ತಾ ಇರಲಿಲ್ಲ. ವಿಡಿಯೋ ಎಡಿಟ್ ಮಾಡೋದಂತ ಹೇಳಿದರೆ ಈಸಿ ಅಲ್ಲ, ತುಂಬ ಟೈಮ್ ಟೇಕಿಂಗ್ ಅದು. ಹಾಗಾಗಿ ನಾನು ವೀಡಿಯೋಸ್ನ ಹಾಕಿರಲಿಲ್ಲ. ಟೈಮ್ ಸಿಕ್ಕಾಗ ವೀಡಿಯೋಸ್ನ ನಾನು ಎಡಿಟ್ ಮಾಡ್ಕೊಳ್ತಾ ಇದ್ದೆ. ವರಮಹಾಲಕ್ಷ್ಮಿ ಹಬ್ಬ ಹತ್ರನೇ ಬಂದ್ಬಿಡ್ತಲ್ವ, ಹಬ್ಬಗಳು ಎಷ್ಟು ಬೇಗ ಬರುತ್ತೆ ಅಂತ ಗೊತ್ತಾಗ್ತಿಲ್ಲ. ಮಳೆ ಮಳೆಗಾಲದಲ್ಲಿ ಸ್ವಲ್ಪ ಅಂದರೆ ಇದು ನಾಗರ ಪಂಚಮಿ ಆಯಿತು ನಿನ್ನೆ. ನಾಗರ ಪಂಚಮಿ ಹಬ್ಬ ಮೊದಲನೇ ಹಬ್ಬ, ವರ್ಷದ ಹಬ್ಬ ಸ್ಟಾರ್ಟ್ ಆಗುತ್ತೆ. ಅದಾದಮೇಲೆ ಎಲ್ಲ ಹಬ್ಬಗಳು ಕಂಟಿನ್ಯೂ ಆಗುತ್ತೆ. ನೆಕ್ಸ್ಟ್ ನಮ್ಮೂರಿನಲ್ಲಿ ಏನಂದರೆ ಏಪ್ರಿಲು ಬ್ರಹ್ಮೋರ ಹಬ್ಬ ಅಂತಿದೆ, ಅದು ಲಾಸ್ಟ್ ಹಬ್ಬ. ಅದಾದಮೇಲೆ ಮತ್ತೆ ಯಾವುದು ಹಬ್ಬಗಳಿರಲ್ಲ. ಅದಾದಮೇಲೆ ಬರುವಂಥ ಹಬ್ಬನೇ ನಾಗರ ಪಂಚಮಿ ಹಬ್ಬ. ಪೇಟೆಯಲ್ಲಿ ಏನೆಲ್ಲ ಆಗತ್ತೆ, ಏನು ತೊಗೊಂಡೆ ಅಂತ ಹೇಳಿ ವಿಡಿಯೋ ಮಾಡೋಕ್ಕಾದರೆ ಮಾಡ್ತೀನಿ, ಇಲ್ಲಾಂದರೆ ಸೀರೆ ತೊಗೊಂಡಿದ್ರೆ ಯಾವ ಥರ ಸೀರೆ ತೊಗೊಂಡಿದ್ದೆ ಅಂತ ಹೇಳಿ ಖಂಡಿತ ನಾನು ತೋರಿಸ್ತೀನಿ. ಇವಾಗಷ್ಟೇ ಫ್ರೆಂಡ್ ಕಾಲ್ ಮಾಡಿದ್ಲು, ಕಾಲ್ ಬಂದಿತ್ತು, ಹೋಗೋಣ ಬಾ ಅಂತ ಹೇಳಿ. ಸೊ ನಾವಿವಾಗ ಹೊರಡ್ತೀವಿ. ಮುಂದೆ ಏನೇನಾಗುತ್ತೆ ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಬನ್ನಿ ಹೋಗೋಣ.
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಅವರೆಲ್ಲ ಹಿಂದೆ ಬರ್ತಿದ್ದಾರೆ ತಡೆ. ನಾನು ನನ್ನ ಫ್ರೆಂಡ್ ಇಬ್ರು ನಡ್ಕೊಂಡು ಹೋಗ್ತಾ ಇದ್ದೀವಿ chikpete ಗೆ. ಇವಳತ್ರ ಫಸ್ಟ್ ಟೈಮ್ ಹಿಂಗೆ ವಿಡಿಯೋ ಹಿಡ್ಕೊಂಡು ಮಾತಾಡ್ತಿರೋದು, ಅದಕ್ಕೆ ಸ್ವಲ್ಪ ಮುಜುಗರ ಆಗ್ತಿದೆ.
ನಾವೆಲ್ಲರೂ chikpete ಗೆ ಬಸ್ಸಲ್ಲಿ ಹೊರಟ್ವಿ. ಒಬ್ಬರು ಆಂಟಿ ಸಿಕ್ಕಿದ್ರು, ಪಾಪುನ ಮಾತಾಡಿಸ್ತಾ ಇದ್ರು. ಡ್ಯಾಡಿ ಆಫೀಸಿಗೆ ಹೋಗಿದ್ದಾರೆ ಅಂತ ಪಾಪು ಹೇಳೋದು, ಅದಕ್ಕೆ ಆಫೀಸಿಗೆ ಹೋಗೋ ಡ್ಯಾಡಿ ನನ್ನ ಡ್ಯಾಡಿ ಅಂತ ಆಂಟಿ ಹೇಳ್ತಾ ಇದ್ರು. ಅದಕ್ಕಿಲ್ಲ ನನ್ನ ಡ್ಯಾಡಿ ಅಂತ ಹೇಳಿ ಪಾಪು ಹೇಳ್ತಾ ಇದ್ದ ಇದೆ ತೊಟ್ಕೊಂಡು.
ಡ್ಯಾಡಿ ಎಲ್ಲಿಲ್ಲ?
Daddy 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 ಹ್ಞೂ ಡ್ಯಾಡಿ ಮುದ್ದು ಅವ್ವ. ನನ್ನ ನಮ್ಮ ಡ್ಯಾಡಿ ಅವನ ಡ್ಯಾಡಿ ಒಬ್ಬ. ಹಾಂ, ನಮ್ಮ ಡ್ಯಾಡಿ ಒಬ್ಬ ನಮ್ಮ ಡ್ಯಾಡಿ ಅಂತ. ನಂದು ನಂದು
ಚಿಕ್ಕಪೇಟೆಗೆ ನಾವು ಸ್ವಲ್ಪ ಎಂಟ್ರಿ ಆಗ್ತಿದ್ದಂಗೆ ತುಂಬಾ ರಶ್ ಇತ್ತು. ಆಮೇಲೆ ಸ್ವಲ್ಪ ಹೋಗ್ತಾ ರೋಡ್ ಪರವಾಗಿಲ್ಲ ಅಂತ ಅನಿಸ್ತು. ಆಮೇಲೆ ಮುಂದೆ ಹೋಗ್ತಾ ಹೋಗ್ತಾ ಇನ್ನೂ ಜಾಸ್ತಿ ರಶ್ ಇತ್ತು. ನನ್ನ ಫ್ರೆಂಡು ಕೂಡ ಕಲ್ಪನಾ ಡೈರೆಕ್ಟಾಗಿ ಇಲ್ಲಿಗೆ ಬರ್ತೀನಿ ಅಂತ ಹೇಳಿದ್ಲು. ಹಾಗಾಗಿ ಅವಳು ಕೂಡ ವೇಟ್ ಮಾಡ್ತಾಯಿದ್ಲು. ಅವಳು ಎಲ್ಲಿದ್ದಾಳೆ ಅಂತ ಹೇಳಿ ಅವಳನ್ನು ಕೂಡ ಆ ಲೊಕೇಶನ್ ಕಳಿಸಿದ್ವಿ. ಅವಳು ಕೂಡ ಬರ್ತೀನಿ ಅಂತ ಹೇಳಿದ್ಲು. ನಾವು ಅವಳಿಗೆ ಕೂಡ ವೇಟ್ ಮಾಡ್ತಾಯಿದ್ವಿ.
ಅಯ್ಯೋ.
ಕಲ್ಪನಾ ಕೂಡ ಬಂದಳು. ಆಮೇಲೆ ನಾವು ಎಲ್ಲರೂ ಸೇರಿಕೊಂಡು ಒಂದು ದೊಡ್ಡ ಅಂಗಡಿಗೆ ಹೋಗಲಿಲ್ಲ, ಒಂದು ಚಿಕ್ಕ ಅಂಗಡಿಗೆ ಹೋದ್ವಿ. ಚೆನ್ನಾಗಿತ್ತು, ಕ್ವಾಲಿಟಿ ಕೂಡ ಸೀರೆದು ಚೆನ್ನಾಗಿತ್ತು. ಬಟ್ ರೇಟ್ ತುಂಬ ಜಾಸ್ತಿ ಹೇಳ್ತಾಯಿದ್ರು. ಕಡಿಮೆ ಮಾಡೋಕ್ಕೆ ಹೇಳಿದ್ವಿ, ಬಟ್ ಅವ್ರು ಕಡಿಮೆ ಮಾಡಿಲ್ಲ. ಹಾಗೂ ನನ್ನ friends ಕೆಲವೊಂದು ಸ್ಯಾರಿನೆಲ್ಲ ನೋಡಿದ್ಲು, ನನಗೂ ಇಷ್ಟ ಆಯಿತು.
ಇದೇ ಫುಲ್ ಟ್ರೆಂಡಲ್ಲಿ ಇರೋದು. ಕಲರ್ಸ್ ಬರುತ್ತೆ.
ಬೇರೆ ಸ್ಟೈಲಲ್ಲಿ ತೋರಿಸು.
ಒಂದೊಂದು ಒಂದೊಂದು ಚೆನ್ನಾಗಿದೆ. ಇದು ಒಂದು ಎಲ್ಲೋ ಸೈಡಲ್ಲಿ ಕೂಡ.
ಅನ್ಶು. ಹಾ.
ಇನ್ನೂರು ರೂಪಾಯಿ ಕೊಡು.
ಏ ಕೊಡೋಕಾದ್ರೆ ಎಲ್ಲರಿಗೂ ಒಂದೇ ತರ ತಗೊಳ್ಳಿಯಾ?
ಆ್ಯಕ್ಚುಲಿ ಕೊಡೋಕೆ ಎಲ್ಲ
ಇಲ್ಲ, ಹಂಗೆ ಇದಾಗಲ್ಲ ಕಣೋ, ಒಬ್ಬೊಬ್ರು ಒಂದೊಂದು ಹೇಳ್ತಾರೆ. ಬೇರೆ ಡಿಸೈನ್ಸ್
ಇದ್ರಲ್ಲಿ ಒಂದು ಸಾಕಾ? ಇಲ್ಲ, ಇದ್ರಲ್ಲಿ ಇನ್ನೊಂದು ಯಾವ್ದು ಕಲರ್ ಇಷ್ಟ ಇದ್ರೆ ಸೈಡಲ್ಲಿ ಬಿಡಿ.
ಇಟ್ಟಿರ್ತೀನಿ.
ಈ ರೇಂಜಲ್ಲಿ ಏನು ಬೇಕಾ? ಒನ್ ಸಿಕ್ಸ್ನಲ್ಲಿ
ಹಾ, ತೋರಿಸಿ.
ಕಲರ್
ಹಾ, ಇದರಲ್ಲಿ ಅಂದ್ರೆ ಇನ್ನೂ
ಇವತ್ತು ನಮ್ಮ ಕಲ್ಪನೆ ಚಂದಾಗಿ ಬಂದಿದ್ದಾಳೆ.
ಮೇಡಮ್, ಇದೆಲ್ಲ ನ್ಯೂ ಪ್ಯಾಟರ್ನು ಫ್ಯಾಷನ್ ಇದೆ.
ಹಾ, ಅದು ಚೆನ್ನಾಗಿದೆ.
ಹ್ಮ್ ಹ್ಮ್ ಇದು ಎಷ್ಟಿದೆ?
One six five zero.
Anshu,
तेरह सौ चौदह से आना है
ನಾನು ಕುತ್ಕೊಂತೀನಿ.
देखने हैं.
ಈ ಕಡೆ ಚೂಡು.
ಅದು ಪಿಂಕ್, ಅದ್ರ ಕೆಳಗಡೆ ಇದೇ ತರ ಅನ್ಸುತ್ತೆ. ಆ, ಇಲ್ಲ, ಅದಲ್ಲ, ಇದು ನೀವು ಕೈ ಹಾಕಿದ್ದೀರಲ್ಲ.
ಏ
ಇಡ್ಲಿಕ್ಕೆ ಹೋಗ್ಲಿ ಅದು, ಆಮೇಲೆ ಫಸ್ಟ್ ಇದ್ರಲ್ಲಿ ನೋಡ್ಬಿಡಿ.
ಅನ್ಶು, ಇಲ್ಲೇ ಸ್ಟಾಪ್.
ಈ ಸೈಡಲ್ಲಿ
ಹೆಂಗಿರುತ್ತೆ ಅಂತ.
ಹಾಂ, ಸಾಫ್ಟ್ ಆಗಿರುತ್ತೆ ಎಲ್ಲ. ರಿಸೆಪ್ಷನ್ಗೆ ಸ್ವಲ್ಪ ಡಿಫ್ರೆಂಟ್ ಆಗಿ ಕಾಣುತ್ತೆ.
ಅಲ್ಲಿ ನನ್ನ ಫ್ರೆಂಡ್ ತೊಗೊಂಡಿಲ್ಲ ಸ್ಯಾರಿ, ಇನ್ನೊಂದು ಕಡೆ ಹೋಗೋಣ ಅಂತ ಹೇಳಿದ್ಲು. ಇಲ್ಲಿಗೆ ಬಂದ್ವಿ. ಇಲ್ಲಿ ಏನಂತ ಹೇಳಿದರೆ ರೇಟ್ ಸ್ವಲ್ಪ ಜಾಸ್ತಿ ತೋರಿಸ್ತಾ ಇದ್ದರು. ಬಟ್ ಅದು ನೋಡಿದರೆ ಅಷ್ಟೊಂದು ಕಾಸ್ಟ್ಲಿ ಇದೆ ಅಂಥೇಳಿ ಅನಿಸ್ತಾ ಇರಲಿಲ್ಲ. ಹಾಗಾಗಿ ನಾವು ಅಲ್ಲಿ ತೊಗೊಂಡಿಲ್ಲ. ಇನ್ನೊಂದು ಕಡೆ ಬಂದ್ವಿ. ಇನ್ನೊಂದು ಕಡೆಯಲ್ಲಿ ಏನಂತ ಹೇಳಿದರೆ ಕಲೆಕ್ಷನ್ ಸ್ವಲ್ಪ ಕಡಿಮೆ ಇತ್ತು.
ಇದು ಫೋನ್
ಲೈನ್ಸ್.
ಲೈನ್ಸ್ ಬೇಡ. ಹಲೋ ಹಲೋ ಹಲೋ, ಏನಮ್ಮ? ಏನು?
ನಾನು ಸ್ಯಾರಿನ ನೋಡ್ತಾ ಇದ್ದೆ, ಏನಾದರೂ ಇಷ್ಟ ಆದರೆ ತೊಗೊಳ್ಳೋಣ ಅಂತ ಹೇಳಿ. ಬಟ್ ನನಗೆ ಇಷ್ಟ ಆಗಿರಲಿಲ್ಲ. ರೇಟ್ ಜಾಸ್ತಿ ಹೇಳ್ತಾಯಿದ್ರು. ಬಟ್ ಆ ರೇಟಿಗೆ ಕೊಡೋಷ್ಟು ಅಷ್ಟು ಚೆನ್ನಾಗಿ ಡಿಸೈನ್ ಇರಲಿಲ್ಲ. ಹಾಗಾಗಿ ನಾನು ಅಲ್ಲಿ ಕೂಡ ತೊಗೊಂಡಿಲ್ಲ, ನನ್ನ ಫ್ರೆಂಡ್ ಕೂಡ ತೊಗೊಂಡಿರಲಿಲ್ಲ. ಪಾಪು ಅಂತೂ ತುಂಬಾ ಹಠ ಮಾಡ್ತಾಯಿದ್ದ. ಅವನಿಗೆ ಅವನ್ನ ಎಲ್ಲಿ ಕರ್ಕೊಂಡು ಹೋದ್ರೂ ಅಷ್ಟೇ, ಜಾಸ್ತಿ ಅಂದರೆ ಕೂತ್ಕೊಳ್ಳೋಕೆ ಕೇಳ್ತಾ ಇಲ್ಲ. ನಾವು ಸೀರೆ ನೋಡೋಕ್ಕಾಗಲ್ಲ ಆ ಟೈಮಲ್ಲಿ, ಯಾಕಂತ ಹೇಳಿದರೆ ಮಕ್ಕಳು ಆ ಕಡೆ ಈ ಕಡೆ ಓಡಾಡ್ತಾ ಇರ್ತಾರೆ, ಅವ್ರ ಹಿಂದೆಯೇ ಹೋಗ್ತಾ ಇರಬೇಕಾಗತ್ತೆ. ನಾವು ಕೂಡ ಅಷ್ಟೊಂದು ಸೀರೆ ಮೇಲೆ ಕಾನ್ಸಂಟ್ರೇಟ್ ಮಾಡೋಕ್ಕಾಗ್ತಾಯಿಲ್ಲ. ಒಂದು ಅಲ್ಲಿ ನೋಡಿದ್ವಿ, ನಮ್ಗೆ ಅಲ್ಲೂ ಏನಕ್ಕೂ ಇಷ್ಟ ಆಗಿಲ್ಲ. ಸರಿ ಹೋಗೋಣ ಇನ್ನೊಂದು ಕಡೆ ನೋಡೋಣ ಅಂತ ಹೇಳಿ ಇನ್ನೊಂದು ಕಡೆ ಬಂದ್ವಿ. ಇಲ್ಲೇ ತೊಗೊಂಡಿರೋದು ಅಲಗಾರ ಅಂತ ಏನೋ ಶಾಪ್ ಇತ್ತು. ಬಟ್ ತುಂಬ ಚೆನ್ನಾಗಿತ್ತು, ತುಂಬ ಕಲೆಕ್ಷನ್ಸ್ ಇತ್ತು. ಬಟ್ ರೇಟ್ ಸ್ವಲ್ಪ ಜಾಸ್ತಿನೇ ಇರುತ್ತೆ. ಬಟ್ ನಾವು ಸ್ವಲ್ಪನಾದರೂ ಕಡಿಮೆ ಮಾಡಿಸ್ಕೋಬೋದು, ಜಾಸ್ತಿ ಏನಾಗಲ್ಲ, ಕಡಿಮೆ ಮಾಡಿಸ್ಕೋಬೋದು.
ಹ್ಮ್.
ಅದು ಮೇಲೆ ಸ್ವಲ್ಪ ಕಡಿಮೆ ಇದೆಯಾ ಬಾರ್ಡ್ರು?
ಚೆನ್ನಾಗಿದೆ, ಚೆನ್ನಾಗಿದೆಯಲ್ಲ?
ಹಾಂ ಸರಿ.
ಎಷ್ಟಂತ ಇದು?
ಇದಕ್ಕೆ ಬ್ಲೌಸ್ ನೋಡಿ ಈ ತರ.
ಚೆನ್ನಾಗಿದೆ.
ಯಾವುದು? ಹಾಂ, ಸರಿ ಸರಿ.
ನನ್ನ ಫ್ರೆಂಡಂತೂ ತುಂಬಾ ಬಾರ್ಗೇನ್ ಮಾಡ್ತಾಯಿದ್ಲು, ಸ್ವಲ್ಪ ಕಡಿಮೆ ಮಾಡಿ ಸರ್, ಕಡಿಮೆ ಮಾಡಿ ಸರ್ ಅಂತ. ಬಟ್ ಅವ್ರು ಕಡಿಮೆ ಮಾಡೋಕ್ಕೆ ತಯಾರಿರಲಿಲ್ಲ. ಅವರು ಅಂತ ಇಷ್ಟು ಮಾರ್ಜಿನ್ ಇಟ್ಕೊಂಡಿರ್ತಾರೆ, ಅಷ್ಟಕ್ಕೆ ಸೇಲ್ ಮಾಡಬೇಕು ಅಂತ. ನಾವು ಕೂಡ ಜಾಸ್ತಿ ಏನು ಬಾರ್ಗೇನ್ ಮಾಡೋಕ್ಕಾಗಲ್ಲ, ಸ್ವಲ್ಪ ಬಾರ್ಗೇನ್ ಮಾಡ್ಬೋದು ಅಷ್ಟೇ. ನನ್ನ ಮಗನ ನೋಡ್ಬೋದು ನೀವು, ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಅಂಥೇಳಿ ಹಾರಾಡ್ತಾ ಇದ್ದ. ಅವನ್ನ ಹಿಡ್ಕೊಳ್ಳೋಕ್ಕೆ ಒಬ್ಬರು ಜನ ಬೇಕಿತ್ತು. ತಿನ್ನೋಕೆ ಕೊಟ್ಟರು, ಏನು ಕೊಟ್ಟರು ಕೂಡ ಅವ್ನು ಕೇಳ್ತಾ ಇರಲಿಲ್ಲ. ಅವ್ನು ಮಲ್ಗೋ ಟೈಮ್ ಆಗಿತ್ತು, ಮಲ್ಕೊಳ್ಳೋಕ್ಕೂ ಕೂಡ ಕೇಳ್ತಾ ಇರಲಿಲ್ಲ. ಫುಲ್ ಡೇ ಮಲ್ಕೊಂಡಿರಲಿಲ್ಲ ಅವನು ಆವತ್ತು. ನನ್ನ ಫ್ರೆಂಡು ಆರು ಸೀರೆನ ತೊಗೊಂಡ್ಲು. ಒಂದಕ್ಕಿಂತ ಒಂದು ಎಲ್ಲದೂ ಕೂಡ ತುಂಬಾ ಚೆನ್ನಾಗಿತ್ತು. ನಾನು ಬ್ರೀಫಾಗಿ ಯಾವುದೆಲ್ಲ ಸೀರೆ ತೊಗೊಂಡ್ಲು ಅಂತ ಹೇಳಿ ಕ್ಯಾಪ್ಚರ್ ಮಾಡೋಕ್ಕಾಗಿರಲಿಲ್ಲ. ಇವನ್ ನಾನು ಕೂಡ ಒಂದು ಸೀರೆನ ತೊಗೊಂಡೆ, ಅದನ್ನು ಕೂಡ ಕ್ಯಾಪ್ಚರ್ ಮಾಡೋಕ್ಕಾಗಿರಲಿಲ್ಲ. ನನಗೆ ಈ ಥರ ಬೇಕು ಅಂತ ಒಂದಿತ್ತು, ಆ ಥರ ರೇಂಜಿಗೆ ಸಿಕ್ಕಲಿಲ್ಲ ಅಂತ ಹೇಳಿದರು. ಬಟ್ ಓಕೆ, ಚೆನ್ನಾಗಿದೆ ಅಂತೇಳಿ ಅನಿಸ್ತು, ತೊಗೊಂಡೆ. ಅದನ್ನು ನಾನು ಮನೆಗೆ ಹೋದ್ಮೇಲೆ ಹೇಗಿತ್ತು ಅಂತ ಹೇಳಿ ತೋರಿಸ್ತೀನಿ. ಇವಾಗ ಎಲ್ಲ ಸೀರೆನ ತೊಗೊಂಡು ಎಲ್ಲ ಇವಾಗ ತೊಗೊಂಡು ಬಿಲ್ಲಿಂಗ್ ಕೌಂಟ್ರಲ್ಲಿ ಬಂದು ಬಿಲ್ ಮಾಡಿಸ್ಕೊತಾ ಇದ್ದೀವಿ. ಫೈನಲಿ ನಮಗೆ ಯಾವ ಥರ ಸೀರೆ ಬೇಕು ಅಂತ ಅಂದ್ಕೊಂಡಿದ್ವಿ, ಸ ಅದು ಸೆಲೆಕ್ಟ್ ಆಯಿತು. ಆಮೇಲೆ ಇನ್ನೊಂದು ಕಡೆ ಬಂದ್ವಿ ನೋಡೋಣ ಅಂತ, ಇನ್ನೊಂದೆರಡು ಸೀರೆ ಬೇಕು ಅಂತ ಹೇಳಿದ್ದು.
ಸಾವಿರ
ಹಾಂ, ಇದು ನೋಡು, ಇದು ತೋರಿಸ್ತೀನಿ ನೋಡಿ. ಸಾರಿ ಮಾತ್ರ ಸೂಪರ್ ಆಗಿದೆ, ಬಟ್ ರೇಟ್ ಇನ್ನೂ ಸಖತ್ತಾಗಿದೆ.
ರೇಟ್ ಮಾತ್ರ.
ಇದು ಇದು ನೋಡುವ, ಇದು ನಾನು ನೋಡಿಲ್ಲ.
ಹ್ಮ್ ಇದೆಷ್ಟು?
ಶಾಕಿಂಗ್ ಆಗಿ ಏನ್ ನೋಡಿದ್ರು ಶಾಕಿಂಗ್ ಆಗೇ ಇರುತ್ತೆ. ಎಲ್ಲೇ ಹೋಯ್ತಿದು? ವೇರ್ is that? ಇಲ್ಲಿ ಇಲ್ಲಿ ಇಲ್ಲಿ. Ready steady one two three go. Twenty five thousand. ಇದು ಇದು ಆವ್ರೇಜ್ ಆಗಿದೆ.
ಅಷ್ಟೇನಿದಿಲ್ಲ ಅಲ್ವಾ? ಹ್ಮ್ ಕಲರು
ರೇಟ್ ನೋಡೋಣ. ಬಟ್ಟೆನೂ ಆವ್ರೇಜ್ ಆಗೇ ಇದೆ ಬಿಡು. ರೇಟ್ ನೋಡೋಣ.
ಎಕ್ಸ್ಪ್ಲೈನ್ ಮಾಡ್ತಿದ್ದಾಳೆ ಸಾರಿ. ಏ ನೀನು ಬಿಡಿಸಿ ಹಾಕ್ರೆ ಓಡಿಸ್ತಾರೆ ಗ್ಯಾರಂಟಿ ಅವರು.
ಇರಿ, ಒನ್ ಟೂ ತ್ರೀ ಗೋ. ಏ okay okay three six nine zero. ಇಲ್ಲ, ನನ್ಗೆ ಸೂಟ್ ಆಗಲ್ ಆಗುತ್ತೇನೆ ನನ್ಗೆ ಈ ಥರದ್ದು.
ಇದಕ್ಕೂ ಗೊತ್ತಾಗಲ್ಲ. ಹ್ಮ್ ಆಗತ್ತೆ ಆಗತ್ತೆ ನೋಡು. ಡಲ್ ಥರ ಅನ್ಸತ್ತೆ ನನ್ ಕ್ಯಾಮರಾಕ್ಕೆ ಹಂಗ ಅನ್ಸತ್ತೆ ಅನ್ಸತ್ತೆ.
ಹಾ.
ಸ್ಯಾರಿನ shopping ಮಾಡ್ಕೊಂಡ್ವಿ. ಆಮೇಲೆ ನನ್ನ ಫ್ರೆಂಡ್ ತಂಗಿಗೆ ಒಂದು ಸ್ಯಾರಿ ಬೇಕು ಅಂತ ಹೇಳಿದ್ಲು, ಲೆಹಂಗಾ ಥರ ಬೇಕು ಅಂತ. ಸೊ ಲೆಹಂಗಾ ಥರ ನೋಡೋಕೆ ಹೊರಟ್ವಿ. ಬಟ್ ಲೆಹಂಗಾ ಥರ ಬೇಡ ಅಂಥೇಳಿ ಆಮೇಲೆ ಇದೇ ಥರ ಸ್ಯಾರಿ ಪಿಂಕ್ ಕಲರ್ ಸ್ಯಾರಿನ ಸೆಲೆಕ್ಟ್ ಮಾಡ್ಕೊಂಡ್ವಿ. ನಮಗೆ ಟೈಮ್ ಹೋಗಿದ್ದೇ ಗೊತ್ತಾಗಿರಲಿಲ್ಲ. shopping ಮಾಡ್ತಾ ನಾವು ಹೋಗಿದ್ದೆ ಸ್ವಲ್ಪ ಲೇಟಾಗಿತ್ತು. ಅದಾದಮೇಲೆ ಗೊತ್ತಲ್ವ ಬ್ಯಾಂಗ್ಳೂರ್ ಟ್ರಾಫಿಕ್ ಹೆಂಗಿರತ್ತೆ ಅಂತ.
ಜೈ ಸೀರೆ
shopping ಎಲ್ಲ ಮುಗೀತು. ನಮ್ಮಮ್ಮನೂ ಕೂಡ ಮನೆ ಹತ್ತಿರಕ್ಕೆ ಬೇಕಾಗತ್ತೆ ಅಂತ ಒಂದು ಮೂರು ಸ್ಯಾರಿನ ಹಾಗೆ ನೈಟಿನ ತೊಗೊಂಡ್ರು. ನನ್ನ friends ಕೂಡ ಹಾಗೆ ಸ್ಯಾರಿ ನೈಟೀಸ್ ಎಲ್ಲ ತೊಗೊಂಡ್ರು. ನನಗೆ ಒಂದು ಚಪ್ಪಲ್ ಬೇಕಿತ್ತು, ಹಾಗೆ ಚಪ್ಪಲ್ ಕೂಡ ಒಂದು ತೊಗೊಂಡೆ. ಎಲ್ಲದನ್ನು ವೀಡಿಯೋ ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ. At the end of the day evening full ನಮಗೆ ಟಯರ್ಡ್ ಆಗಿಬಿಟ್ಟಿತ್ತು, ನಡೆಯೋಕ್ಕೂ ಕೂಡ ಆಗ್ತಿರಲಿಲ್ಲ, ಅಷ್ಟು ಸುಸ್ತಾಗ್ತಿತ್ತು. ಕೆಲವೊಂದು ವೀಡಿಯೋಸ್ನ ಕ್ಯಾಪ್ಚರ್ ಮಾಡಿದ್ದೀನಿ, ಕೆಲವೊಂದು ವೀಡಿಯೋಸ್ನ ಕ್ಯಾಪ್ಚರ್ ಮಾಡೋಕ್ಕಾಗಿರಲಿಲ್ಲ. ಇವಾಗ shopping ಎಲ್ಲ ಮುಗಿಸ್ಕೊಂಡು ನಾವು ಏನು ತಿನ್ನೋಕ್ಕೂ ಕೂಡ ನಮ್ಗೆ ಟೈಮ್ ಸಿಕ್ಕಿರಲಿಲ್ಲ. ನನ್ನ ಫ್ರೆಂಡು ಸ್ವಲ್ಪ ಸ್ನ್ಯಾಕ್ಸ್ ಎಲ್ಲ ತೊಗೊಂಡು ಬಂದಿದ್ದು, ಇನ್ ಬಿಟ್ವೀನ್ ಅದನ್ನೆಲ್ಲ ತಿನ್ಕೊಂಡು ಸ್ವಲ್ಪ ಹೊಟ್ಟೆನ ಸುಧಾರಿಸ್ಕೊಂಡ್ವಿ. ನೆಕ್ಸ್ಟು ನಾವು ಮನೆಗೆ ಹೊರಟ್ವಿ. ಅದಾದಮೇಲೆ ಮತ್ತೆ ಏನಾಯಿತು ಅಂತ ಹೇಳಿ ನೆಕ್ಸ್ಟ್ ಡೇ ವಿಡಿಯೋನ ಕಂಟಿನ್ಯೂ ಮಾಡಿದ್ದೀನಿ. ನಾನು ಯಾವ ಥರ ಸ್ಯಾರಿ ಬೇಕು ಅಂತ ಅಂದ್ಕೊಂಡಿದ್ದೆ ಅದೇ ಥರ ಸ್ವಲ್ಪ ಸಿಕ್ತು. ಬಟ್ ನಾನು ಯಾವ ಥರ ಎಕ್ಸ್ಪೆಕ್ಟ್ ಮಾಡಿದ್ದೆ ಆ ಥರ ಕಲರಲ್ಲಿ ಸಿಕ್ಕಿರಲಿಲ್ಲ. ನೋಡಿ, ಇದೇ ಸ್ಯಾರಿ ತೊಗೊಂಡಿರೋದು. ಅದೇ ದಿನ ನನಗೆ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ, ತುಂಬ ಸುಸ್ತಾಗಿತ್ತು ಅಂದ್ಬಿಟ್ಟು. ಇದು ನೆಕ್ಸ್ಟ್ ಡೇ Sunday ವಿಡಿಯೋ ಮಾಡ್ತಾ ಇರುವಂಥದ್ದು. ಚೆನ್ನಾಗಿತ್ತು. ಇದು ಪ್ಯೂರ್ ಮೈಸೂರು ಸಿಲ್ಕ್ ಅಲ್ಲ, ಆದರೂ ಮೈಸೂರು ಸಿಲ್ಕ್ ಕಾಪಿ ಅಂತ ಹೇಳ್ಬೋದು. ಟೂ ತೌಸಂಡ್ ಹೇಳಿದರು ಅವರು, ಆಮೇಲೆ ತೌಸಂಡ್ ಸೆವೆನ್ ಹಂಡ್ರೆಡಿಗೇನೋ ತೊಗೊಂಡು ಬಂದ್ವಿ. ಚೆನ್ನಾಗಿತ್ತು, ನನಗಂತೂ ತುಂಬಾ ಇಷ್ಟ ಆಯಿತು. ಬಟ್ ಅಲ್ಲಿ ನನಗೆ ವಿಡಿಯೋನ ಕ್ಯಾಪ್ಚರ್ ಮಾಡೋಕ್ಕಾಗಿರಲಿಲ್ಲ, ಹಾಗಾಗಿ ಇಲ್ಲಿ ಮಾಡಿದೆ. ಬಟ್ ಅಲ್ಲಿ ವಾಯ್ಸ್ ವಾಯ್ಸ್ ಓವರ್ ಯಾಕೆ ಕೊಡ್ತಾ ಇದ್ದೀನಿ ಅಂತ ಹೇಳಿದರೆ, ಅಲ್ಲಿ ವಾಯ್ಸ್ ಅಷ್ಟು ಕ್ಲಿಯರಾಗಿ ಕೇಳಿಸ್ತಾ ಇರಲಿಲ್ಲ. Because ನಮ್ಮದು ರೋಡ್ ಸೈಡ್ ಮನೆ ಆಗಿರೋದ್ರಿಂದ ವೆಹಿಕಲ್ ಸೌಂಡ್ಸ್ ಎಲ್ಲ ಸ್ವಲ್ಪ ಜಾಸ್ತಿ ಇತ್ತು. ಹಾಗಾಗಿ ನಾನಿಲ್ಲಿ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಇದೇ ನಾನು ತೊಗೊಂಡಿರುವಂಥ ಸೀರೆ. ನನ್ನ ಅಮ್ಮ ತೊಗೊಂಡಿರೋದು ಹಾಗೆ ನನ್ನ ಫ್ರೆಂಡ್ ತೊಗೊಂಡಿರೋದು ಎಲ್ಲ ವಿಡಿಯೋ ಮಾಡಬೇಕು ಅಂದ್ಕೊಂಡಿದ್ದೆ. ಬಟ್ ನಾನು ವಿಡಿಯೋ ಮಾಡೋ ಮುಂಚೆನೇ ನಮ್ಮಮ್ಮ ಸೀರೆ ನೈಟನ್ನೆಲ್ಲ ವಾಶ್ ಮಾಡೋಕೆ ಹಾಕ್ಬಿಟ್ಟಿದ್ರು. ಹಾಗಾಗಿ ನಾನು ಸೀರೆನ ಬ್ಲೌಸ್ ಹೊಲಿಸ್ಲಿಕ್ಕೆ ಕೊಡಬೇಕಿತ್ತು. ಹಾಗೆ ನಿಮ್ಮ ಹತ್ರ ಹೇಗಿದೆ ಅಂಥೇಳಿ ತೋರಿಸ್ಕೊಂಡು ಆಮೇಲೆ ಬ್ಲೌಸಿಗೆ ಸ್ಟಿಚಿಂಗಿಗೆ ಕೊಡೋಣ ಅಂದ್ಕೊಂಡು ಹೇಳಿ ಇದೊಂದು ಚಿಕ್ಕದು ವಿಡಿಯೋ ಮಾಡಿಕೊಂಡೆ. ಮಧ್ಯಾಹ್ನದ ಊಟಕ್ಕೆ ನಾನಿಲ್ಲಿ ದಾಲ್ ಸಾರನ್ನು ಮಾಡಿದ್ದೆ. Sunday ಸ್ಪೆಷಲ್ ಏನಾದರೂ ಇರಬೇಕಲ್ವ, ಹಾಗಾಗಿ ಚಿಕನ್ ಕಬಾಬ್ ಮಾಡಿದ್ದೆ. ನಾನು ಮ್ಯಾರಿನೇಟ್ ಮಾಡಿ ಇಟ್ಟಿದ್ದೆ. ನನ್ನ ಹಸ್ಬೆಂಡ್ ಇವಾಗ ಎಣ್ಣೆಯಲ್ಲಿ ಕರಿತಾ ಇದ್ದಾರೆ.
ಹಾಂ, ನನ್ನ ಹಸ್ಬೆಂಡ್ ಈಗ ತಿಂದು ತೋರಿಸ್ತಾರೆ ಆಯ್ತಾ.
ಲಾಲಿಪಾಪ್ ಎಲ್ಲ ಚೆನ್ನಾಗಿತ್ತು
ಇದು ಲಾಲಿಪಾಪ್ ಅಲ್ಲಿ ಇದು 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 ಹಾಂ ಲಾಲಿಪಾಪ್ ಥರ ಇದೆ.
ನೋಡಿ, ಜ್ಯೂಸಿ ಜ್ಯೂಸಿ
ಹ್ಞೂ
ಹ್ಞೂ ಚೆನ್ನಾಗಿದೆಯಾ? ಸಾಲ್ಟ್ ಎಲ್ಲ ಕರೆಕ್ಟ್ ಆಗಿದೆಯಾ? ಹ್ಞೂ ಒಪಿನಿಯನು ಹೇಳಬೇಕಪ್ಪ ಹೆಂಗಿದೆ ಅಂತ.
ಹ್ಮ್ ಒಂದು ಪೀಸ್ ಗೊತ್ತಾಗಲ್ಲ.
ಹಾಂ, ಒಂದು ಪೀಸಲ್ಲಿ ಉಪ್ಪು ಖಾರ ಗೊತ್ತಾಗಲ್ಲ ಅಂತ. ಹ್ಞೂ ಈ ಕಡೆ ನೋಡಿ, ಹಿಂಗೆಲ್ಲ ಮಾಡಿ. ಕಬಾಬ್ ನೀವೇ ಮಾಡಿರೋದು ತಾನೇ? ಹಾಂ, ಮತ್ತೆ ಹೇಳಿ.
ಹ್ಮ್ ಕಬಾಬ್ ನಾನು ಮಾಡಿದ್ರು, ಮ್ಯಾರಿನೇಟ್ ಮಾಡಿದ್ ನಮ್ಮ ಹೆಂಡ್ತಿಲ್ಲ.
ಹ್ಞೂ ಹ್ಞೂ ಮೂಲೆ ತೋರಿಸಿ ನೋಡಿ. ಹಾಂ, ಈಗ ಹೆಂಗೆ ಜಗಿತಾರೆ ಗೊತ್ತಾಯ್ತಲ್ಲ friends, ತೋರಿಸ್ತೀನಿ ಕಬಾಬ್ ತಿನ್ನೋದು ಹೆಂಗಂತ ಇವ್ರ ಹತ್ರ ಕಲಿಬೇಕಾಯ್ತಾ. ಇನ್ನೊಬ್ರು ಬರ್ತಾ ಇದ್ದಾರೆ. ಹಾಂ, ಡ್ಯಾಡಿ ಹತ್ರ ಕಬಾಬ್ ಕೇಳೋಕೆ ಬಂದರು. ಹ್ಞೂ ಹ್ಞೂ ಕೊಡ್ತಾರೆ ಕೊಡ್ತಾರೆ ರೀ ಡ್ಯಾಡಿ.
ನಾನು ಖಾಲಿ.
ಹಾಂ, ಬೋನ್ ಬೇಕಂತೆ.
ಹೋಯ್ ಹೋಯ್. ಹ್ಮ್
ಬನ್ನಿ. ಹ್ಞೂ ಕೂತ್ಕೊಂಡು ತಿನ್ನಿ. ಬೇಕು. ಹಾಂ ಹ್ಞೂ ಹ್ಞೂ ಅಂದೊಂದು ಪ್ಲೇಸ್ ಇದೆ, ಇಲ್ಲ ರಟ್ಟೆ ಹಾಕೊಂಡು ಕೂತ್ಕೋಬೇಕು ಅವನಿಗೆ, ಕೂತ್ಕೊಂಡು ತಿನ್ಬೇಕು ಅವನಿಗೆ. ಆ ಬೋನಲ್ಲಿ ಏನೂ ಇಲ್ಲ ಅನ್ಶು, ಆ ಬೋನಲ್ಲಿ ಏನೂ ಇಲ್ಲ ತಾನೆ ಅನ್ಶು? ಆ ಬೋನಲ್ಲಿ ಏನೂ ಇಲ್ಲ ತಾನೆ?
ಪಾಪುಗೆ ತುಂಬಾ ಹಠ, ಅವ್ನು ಕೇಳಿದ್ದು ಕೊಡಬೇಕು, ಕೊಟ್ಟಿಲ್ಲ ಅಂತ ಹೇಳಿದರೆ ಹಠ ಮಾಡಿಬಿಡ್ತಾನೆ. ಇವಾಗ ಈ ಬೋನನ್ನು ಕೂಡ ಹಾಗೆ, ಅವ್ರ ಡ್ಯಾಡಿ ಕೊಟ್ಟಿಲ್ಲ ಅಂತ ಹೇಳಿದರೆ ಅಲ್ಲೇ ಬಿದ್ದು ಉರುಳಾಡ್ಬಿಡ್ತಾನೆ. ಅದಕ್ಕೋಸ್ಕರ ಅವ್ರು ಅದನ್ನು ಕೊಟ್ಟರು. ಅವ್ನು ಅದನ್ನೇನು ಹಿಡ್ಕೊಂಡು ತಿನ್ನಲ್ಲ, ಬಟ್ ಅವನಿಗೆ ಆ ಥರ ಯಾರು ಹಿಡ್ಕೊಂಡಿರ್ತಾರೆ ಅದೇ ಬೇಕು ಅಂತ ಹೇಳಿ ಹಠ ಮಾಡ್ತಾನೆ.
ಹ್ಞೂ ಅನ್ಶು ಮಮ್ಮಿಗೆ ಮಮ್ಮಿಗೆ ಮಮ್ಮಿಗಿಲ್ಲ ಮಮ್ಮಿಗೆ ಆ ಅಲ್ಲೇ ನೋಡ್ತಿದ್ದೀರಲ್ಲ, ಮಮ್ಮಿ ತಿನ್ಸಿ. ನೋಡಿ ಈ ಥರ ಕೆಳ ಹಾಕೋದು. ಹಾಂ ನೋಡಿ, ಅಲ್ಲಿ ಬೋನಲ್ಲಿ ಬಿಸಾಕಿ ಆಯಿತು. ಹಾಂ ಈಗ ಕೂತ್ಕೊಂಡು ತಿನ್ನಿ. ಹ್ಞೂ ಅಲ್ಲಿ ನೋಡಿ, ಅಲ್ಲಿ ನೋಡಿ. ಏಯ್,
ಪಾಪುನೂ ಕೂಡ ಏನು ತಿನ್ನೋದೇ ಇಲ್ಲ. ಒಂದು ಪೀಸ್ ಕೊಟ್ಟರೆ ಅದರಲ್ಲಿ ಚಿಕ್ಕ ಪೀಸ್ ಹೌದಲ್ಲ ತಿಂತಾನೆ, ಮತ್ತೆಲ್ಲ ಕೆಳಗೆಲ್ಲ ಬಿಸಾಕ್ತಾನೆ. ಅವನ ಹಠನೇ ಅವನಿಗೆ. ಚಿಕ್ಕ ಮಕ್ಕಳೆಲ್ಲ ಹೊಡೆಯೋಕ್ಕೂ ಆಗಲ್ಲ, ಬಡಿಯೋಕ್ಕೂ ಆಗಲ್ಲ. ಮಧ್ಯಾಹ್ನ ಊಟ ಮಾಡಿದ್ವಿ ದಾಲ್ ಸಾರು ಜೊತೆಗೆ ಕಬಾಬ್ ಹಾಕ್ಕೊಂಡು. ಆ್ಯಂಡ್ ಸಂಜೆ ಸ್ವಲ್ಪ ಫ್ರೂಟ್ಸ್ ಬೇಕಿತ್ತು, ಹಾಗೆ ವೆಜಿಟೇಬಲ್ಸ್ ಕೂಡ ಬೇಕಿತ್ತು ಅಂತ ಹೇಳಿ ನಾನು ನನ್ನ ಫ್ರೆಂಡು ಹಾಗೆ ಪಾಪುನ ಕರ್ಕೊಂಡು reliance ಇಗೆ ಹೋಗಿದ್ವಿ. ಹಾಗೂ ಹೀಗೂ Sunday ಹೆಂಗೆ ಕಳೆದೋಯ್ತು ಅಂತಲೇ ಗೊತ್ತಾಗಿಲ್ಲ. ಇವ ಇದಿಷ್ಟು ವೀಕೆಂಡ್ಸ್ ವೀಡಿಯೋ ಗೈಸ್. ನಾನು ಈ ವೀಡಿಯೋಸ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಪ್ಲೀಸ್ ನನ್ನ ವೀಡಿಯೋಸ್ನ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, subscribe ಮಾಡಿ, support ಮಾಡಿ ಅಂತ ಕೇಳ್ಕೊತೀನಿ. ಮುಂದಿನ ವೀಡಿಯೋದಲ್ಲಿ ಹೊಸ ವಿಡಿಯೋ, ಹಬ್ಬದ ವಿಡಿಯೋ ಆಗಿರುತ್ತೆ. ಎಲ್ಲರೂ ನೋಡಿ support ಮಾಡಿ. ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ನಾನು ಇನ್ನು ನಿಮಗೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್.